Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಇವಾಗ ಸಮಾವೇಶಕ್ಕೆ ಹೊರಟಿದ್ದೀವಿ. ಸಮಾವೇಶದಲ್ಲಿ ಏನೆಲ್ಲ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನದಿ ಕಣಿವೆಗಳು ಉಳಿಯಲಿ, ನಮ್ಮ ಬದುಕು ಬೆಳಗಲಿ. ಇನ್ನ
ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇದೇ ರೀತಿ ಶಾಂತಿಯುತ ಸಭೆ ನಡೆಸೋಣ. ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ವಿ, ನೀವು ಎಲ್ಲರೂ ಬಂದಿದ್ದೀರಿ, ಬಹಳ ಖುಷಿಯಾಗಿದೆ.
ಸಂಕಲ್ಪಕ್ಕೆ ನೀವೆಲ್ಲ ಕಡೆ ಬಂದ ನಾಗರಿ ಅಂತ ಹೇಳ್ತಾ ನಮ್ಮ ಮಾತಿಗೆ ಪೂರ್ಣ ವಿರಾಮ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ನಮಸ್ಕಾರ. ಈಗ ನಿಮ್ಮ ನಿಮ್ಮ ಕೈಯಲ್ಲಿರುವಂತಹ ಘೋಷಣೆಯ ಫಲಕಗಳು ಒಮ್ಮೆ ಮೇಲೇರಿ ಕೆಳಗಿಳಿಯಲಿ. ಗುರುಗಳೇ, ನಾವು ನಿಮ್ಮ ಜೊತೆಯಲ್ಲಿದ್ದೇವೆ ಎನ್ನುವುದನ್ನು ಸಮಾಜಕ್ಕೆ ಸೂಚಿಸುವಂತಾಗಲಿ. ಹಸಿರೇ ಉಸಿರು, ಹಸಿರೇ ಉಸಿರು, ಹಸಿರೇ ಉಸಿರು. ಜ್ಯೋತಿಯಾಗಿರುವ ಪರಮ ಪೂಜ್ಯ ಶ್ರೀ ಶ್ರೀಗಳಿಂದ ಹಾಗೂ ಸಮಾಜದಲ್ಲಿ ಬೆಂಕಿ ಬೀಳದಂತೆ ಕಾವಲಿರುವ ಜನಪ್ರತಿನಿಧಿಗಳಿಂದ ಈಗ ದೀಪ ಪ್ರಜ್ವಲನೆ. ಕಾರ್ಯಕ್ರಮ ವಿದ್ಯುಕ್ತವಾಗಿ ಉದ್ಘಾಟನೆ.
ಸಮಸ್ಯೆಯಾಗಿ ಕಾಡುವುದು ಸತ್ಯ. ಪಶ್ಚಿಮ ಘಟ್ಟದ ಅತ್ಯಂತ ಸೂಕ್ಷ್ಮ ಪ್ರದೇಶದ ಇಳಿಜಾರಿನ ಈಗಾಗಲೇ ಹಲವಾರು ಯೋಜನೆಗಳಿಂದ ನಲುಗಿರುವ ನಮ್ಮ ಜಿಲ್ಲೆಯಲ್ಲಿ
ಈ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗಿದೆ. ಸರ್ಕಾರ ಜನರ ಧ್ವನಿಗೆ ಗೌರವ ಕೊಟ್ಟು ಈ ಯೋಜನೆಗಳ ಪ್ರಸ್ತಾವವನ್ನು ತಕ್ಷಣಕ್ಕೆ ಬಿಡುವ ವಿವೇಕಯುತ ನಿರ್ಧಾರ ಕೈಗೊಳ್ಳಲಿ ಎಂದು ಆಗ್ರಹಿಸುತ್ತೇನೆ. ನಿಮ್ಮ ಹೋರಾಟಕ್ಕೆ ಜಯವಾಗಲಿ.
ಅವರಿಗೆ ಧನ್ಯವಾದವನ್ನು ಹೇಳ್ತಾ ಮುಂದಿನ ಕಾರ್ಯಕ್ರಮ BM ಕುಮಾರಸ್ವಾಮಿಯವರಿಂದ ತಜ್ಞ ಉಪನ್ಯಾಸ, ಪರಿಸರ ಹಾಗೂ
ಹೋರಾಟ ಯಶಸ್ಸನ್ನು ಕಾಣಲೇಬೇಕು, ಅದು ಕಾಣುತ್ತದೆ ಅಂತಕ್ಕಂಥ ಒಂದು ದೃಢವಾದ ನಂಬಿಕೆಯಿಂದ ನಾನು ಇವತ್ತು ನಿಮ್ಮ ಎದುರಿಗೆ ನಿಂತು ಮಾತಾಡ್ತಾ ಇದ್ದೀನಿ. ಈ ಬೆಡ್ತಿಯನ್ನ ವರದಾ ನದಿಗೆ ಸೇರಿಸ್ತಕ್ಕಂಥ ಒಂದು ಯೋಜನೆ ಏನಿದೆ, ಪ್ರತಿಯೊಂದು ಅಣೆಕಟ್ಟು ಕಟ್ಟುವಾಗಲೂ ಕೂಡ ಇವರು ಕೊಡೋದು ಒಂದೇ ಆಶ್ವಾಸನೆ. ಏನಪ್ಪಾ ಅಂತಂದ್ರೆ, ದೊಡ್ಡ ಪ್ರಮಾಣದಲ್ಲಿ ನೀರಾವರಿಯನ್ನು ಒದಗಿಸ್ತೀವಿ, ಕೃಷಿ ಉತ್ಪಾದನೆ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. 2000ಕ್ಕಿಂತ ಹೆಚ್ಚು ಡ್ಯಾಮ್ಗಳು ಇರ್ತಕ್ಕಂಥದ್ದು ಮಹಾರಾಷ್ಟ್ರದಲ್ಲಿ. ಆದರೆ ಇವತ್ತಿಗೂ ಕೂಡ ಮಹಾರಾಷ್ಟ್ರ ಅತಿ ಹೆಚ್ಚು ಬರಪೀಡಿತವಾದ ನಮಗೆ ಗೊತ್ತಾಗತ್ತೆ. ಈ ದೊಡ್ಡ ಡ್ಯಾಮ್ಗಳ ಬಂಡವಾಳ ಪೂರಾ ಸಂಪೂರ್ಣವಾಗಿ ಇವತ್ತು ಬಯಲಾಗಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಇದು ಸಾಲದು ಅಂತ ಹೇಳಿ ಭಾರತ ಸರ್ಕಾರ ಮತ್ತಷ್ಟು ಡ್ಯಾಮ್ಗಳನ್ನು ಕಟ್ಟತಕ್ಕಂಥ ಒಂದು ಯೋಜನೆಯನ್ನು ನಮ್ಮ ಮುಂದೆ ಇಟ್ಟಿದೆ. ಅದಕ್ಕೆ ನದಿ ಜೋಡಣೆ ಯೋಗ ಇದನ್ನ ಮುಂದಿಟ್ಟಿದೆ. ಇದರ ಪ್ರಮುಖವಾದಂತಹ ಕಾರ್ಯಕ್ರಮಗಳನ್ನು ಮಾತ್ರ ನಿಮ್ಮ ಮುಂದೆ ಹೇಳ್ತೀನಿ. ಮೊದಲನೇದು 36 ಮೇಜರ್ ಡ್ಯಾಮ್ಗಳನ್ನು ಕಟ್ಟತಕ್ಕಂಥದ್ದು. ಈ 5300 ಸಾಲದು ಅಂತ ಹೇಳಿ 36 ಮೇಜರ್ ಡ್ಯಾಮ್ಗಳನ್ನು ಕಟ್ಟತಕ್ಕಂಥದ್ದು, 12,500 ಕಿಲೋಮೀಟರ್ ಉದ್ದದ ಕಾಲುವೆ ಜಾಲವನ್ನು ಕಟ್ಟತಕ್ಕಂಥದ್ದು, 94 ಕಿಲೋಮೀಟರ್ ಸುರಂಗ ಮಾರ್ಗಗಳನ್ನು ಕಟ್ಟತಕ್ಕಂಥದ್ದು ಮತ್ತು 2 ಈ ಪಶ್ಚಿಮಕ್ಕೆ ಹರಿತಕ್ಕಂಥ ನದಿಗಳನ್ನು ಪೂರ್ವಕ್ಕೆ ತಿರುಗಿಸ್ತಕ್ಕಂಥದ್ದು. ಪೈಕಿ 65 ಯೋಜನೆಗಳು ಮಾತ್ರ ಮುಕ್ತಾಯವಾಗಿವೆ. 246ರಲ್ಲಿ 65 ಯೋಜನೆಗಳು ಮಾತ್ರ ಮುಕ್ತಾಯವಾಗಿವೆ. ಈ ಯೋಜನೆಗಳಿಂದ ಜನಗಳಿಗೆ ಯಾವ ಲಾಭವೂ ದೊರೆತಿಲ್ಲವೆಂದು ಧಾರಾಳವಾಗಿ ಹೇಳಬಹುದು. 16 ವರ್ಷಗಳ ಕಾಲ ನಾವು ವ್ಯರ್ಥವಾಗಿ ಹಣವನ್ನು ಸುರಿದಿದ್ದೇವೆ, ಆದರೆ ಜನಗಳಿಗೆ ಪ್ರತಿಫಲವಾಗಿ ಏನೂ ದೊರೆತಿಲ್ಲ. ನೀರಾವರಿ, ಕುಡಿಯುವ ನೀರು, ಕೃಷಿ ಉತ್ಪಾದನೆಯ ಹೆಚ್ಚಳ, ದೈನಂದಿನ ಜೀವನದಲ್ಲಿ ಅನುಕೂಲ ಏನೂ ಇಲ್ಲ. ಇದನ್ನ ನಮ್ಮ ದೇಶದ ಪ್ರಧಾನಮಂತ್ರಿಯವರು, ಅತ್ಯಂತ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಂತಹ ಪ್ರಧಾನಮಂತ್ರಿಯವರು ನೀರಾವರಿ ಮಂತ್ರಿಗಳನ್ನು ಕುರಿತು ಹೇಳಿದಂತಹ ಮಾತು ಇದು ಸತ್ಯಸ್ಯ ಸತ್ಯ. ಯಾಕಂದ್ರೆ ನಾವು ಕೂಡ ಇಲ್ಲಿ ಲಿಂಗನಮಕ್ಕಿ ಡ್ಯಾಮ್ ಅನ್ನು ನೋಡ್ತೀವಿ ಅಥವಾ ಉತ್ತರ ಕನ್ನಡದಲ್ಲಿ ಕೃಷ್ಣಾ ಡ್ಯಾಮ್ ಅನ್ನು ನೋಡ್ತೀವಿ, ಎಲ್ಲದರ ಕಥೆಯು ಇದೇ ತರ. ಈ 36 ಡ್ಯಾಮ್ಗಳನ್ನ ನದಿ ಜೋಡಣೆಯಲ್ಲಿ ಏನ್ ಮಾಡ್ತಿದ್ದಾರೆ, ಇದರ ಫಲಶ್ರುತಿಯು ಇದೇ ತರ. ಈ ಏನು 5300 ಡ್ಯಾಮ್ಗಳನ್ನ ಕಟ್ಟಿದ್ವಿ, ಆಮೇಲೆ ಮೈನಿಂಗ್ ಯೋಜನೆಗಳನ್ನ ಮಾಡಿದ್ವಿ. ಈ ಎಲ್ಲ ಸೋಕಾಲ್ಡ್ ಅಭಿವೃದ್ಧಿ ಯೋಜನೆಗಳ ಫಲಶ್ರುತಿ ಏನಪ್ಪಾ ಅಂತಂದ್ರೆ 6 ಕೋಟಿ ಜನ ನಿರಾಶ್ರಿತರಾಗಿದ್ದಾರೆ. ಈ 6 ಕೋಟಿ ಜನ ಏನು ನಿರಾಶ್ರಿತರಾಗಿದ್ದಾರೆ, ರಾಜಕಾರಣಿಗಳು ವೈಜ್ಞಾನಿಕರಿದ್ದಾರೆ, ನಾವು ಅದನ್ನ ಅವೈಜ್ಞಾನಿಕ ಅವ್ರೇನ್ ಹೇಳ್ತಾರೆ, ನದಿಗಳು ಸಮುದ್ರಕ್ಕೆ ಸೇರುವ ಅಘನಾಶಿನಿ ನದಿ ನೀರು
ಹಾಯ್.
ಟ್ಯಾಬ್ಯುಲರ್ ಫಾರ್ಮ್ನಲ್ಲಿ ಹಾಕಿದ್ದೀನಿ. ಈ ಅರಣ್ಯ ಭೂಮಿ ಮುಳುಗಡೆ ಆಗ್ತಕ್ಕಂಥದ್ದು, ಈ ಪ್ರದೇಶ ಏನಿದೆ ಉತ್ತರ ಕನ್ನಡ, ಇದು ಸಂಪೂರ್ಣವಾಗಿ ಪಶ್ಚಿಮ ಘಟ್ಟಗಳಿಂದ ಆವೃತವಾದಂತಹ ಭೂಮಿ. ಒಂದು ಇನ್ವೆಸ್ಟ್ ಅನ್ನ ಮಾಡೋದಕ್ಕೆ ಸರ್ಕಾರ ತಯಾರಾಗಿದೆ. ಅಪಾಯಗಳು ಸುಮಾರು 1,20,000 ಮರಗಳನ್ನು ಕಡಿಯತಕ್ಕಂಥ ಯೋಜನೆ ಸರ್ಕಾರದ ಮುಂದಿದೆ. 600 ಎಕರೆ ಅರಣ್ಯ ಮುಳುಗಡೆ ಆಗುತ್ತೆ. ಅದರಲ್ಲಿ 1900 ಎಕರೆ, ಇದರಲ್ಲಿ 600 ಎಕರೆ, ಒಟ್ಟು 2,000. ನಾವು ಸರ್ಕಾರಕ್ಕೆ ಕೇಳಬೇಕಾದಂತ ಪ್ರಶ್ನೆಗಳು ಇದು. ಮೊದಲನೇದು, ಈ ಒಂದು ನಾವು ಹೇಳದೇ ಹೋದ್ರು ಕೂಡ ಇಲ್ಲಿ ಪಕ್ಷದ ಅಭಿಪ್ರಾಯವನ್ನು ದಯವಿಟ್ಟು ಹೇಳಕೂಡದು. ನೀವು ಮೊದಲನೇದಾಗಿ ಪ್ರಜಾಪ್ರತಿನಿಧಿಗಳು ಹೊರತು ಆಮೇಲೆ ಇಂಡಿವಿಜುವಲ್ ವ್ಯಕ್ತಿಗಳು. ಅಂತಹ ಜವಾಬ್ದಾರಿಯನ್ನ ನೀವೆಲ್ಲರೂ ಕೂಡ. ಹಾಗಾಗಿ ಇವತ್ತು ನಮ್ಮ ಅಶ್ವಂ ನೈವ ಗಜಂ ನೈವ ವ್ಯಾಘ್ರಂ ನೈವ ಚ ನೈವ ಚ ಅಜಾಪುತ್ರಂ ಬಲಿಂ ದಧ್ಯಾತ್ ದೇವೋ ದುರ್ಬಲ ಘಾತಕಃ ಅಂತ. ಅಂದ್ರೆ ಹೋಮ ಹವನ ಮಾಡ್ಬೇಕಾದ್ರೆ, ದೇವಾಲಯಗಳಲ್ಲಿ ಪೂಜೆ ಮಾಡ್ಬೇಕಾದ್ರೆ ಪ್ರಾಣಿ ಬಲಿ ಕೊಡ್ತಾರೆ. ಏನ್ ಬಲಿ ಕೊಡ್ತಾರೆ? ಹುಲಿ ಬಲಿ ಕೊಡ್ತಾರ? ಖಂಡಿತ ಇಲ್ಲ. ಕುದುರೆ ಬಲಿ ಕೊಡ್ತಾರ? ಇಲ್ಲ ಸರ್. ಹಾಗಾದ್ರೆ ಯಾವ ಬಲಿ ಕೊಡ್ತಾರೆ? ಯಾವ ಬಲಿ ಕೊಡೋದು ಅಂದ್ರೆ ಮೇಕೆ ಮರಿ, ಅಜಾಪುತ್ರ. ಮೇಕೆ ಅನ್ನೋದಕ್ಕೆ ಯಾವ ಒಂದು ಪಾಪ ಅದಕ್ಕೆ ಸಂರಕ್ಷಣೆಯನ್ನು ಎರಡು ಪುಟಾಣಿ ಕೊಡ್ಬಿಟ್ರೆ ಅದಕ್ಕೆ ಇನ್ನೇನು ಕೊಟ್ಟಿಲ್ಲ. ಆ ಮೇಕೆಯ ಮರಿಗೆ ಕೊಡೂ ಇಲ್ಲ ಅದಕ್ಕೆ. ಅದು ಮ್ಯಾನ್ ಅದು ಬಿಟ್ರೆ ಅದಕ್ಕೆ ಇನ್ನೇನೂ ಗೊತ್ತಿಲ್ಲ ಪಾಪ, ಅತ್ಯಂತ ದುರ್ಬಲ. ಆದ್ರಿಂದ ಆ ಅಜಾಪುತ್ರ ಇದೆಯಲ್ಲ, ಅದನ್ನೇ ಎಲ್ಲರೂ ಕೂಡ ದೇವರಿಗೆ ಬಲಿ ಕೊಡ್ತಾರೆ. ಕೊನೆಯದಾಗಿ ಹೇಳ್ತಾನೆ, ದೇವೋ ದುರ್ಬಲ ಘಾತಕಃ. ದುರ್ಬಲರನ್ನ ಕಂಡ್ರೆ ದೇವರಿಗೂ ಆಗೋದಿಲ್ಲ. ನಾವು ಶಕ್ತಿಯನ್ನ ಬೆಳೆಸ್ಕೊಳ್ಬೇಕು. ಯಾಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪಶ್ಚಿಮ ಘಟ್ಟದ ಮೇಲೆ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಮೇಲೆ ಮುಖ್ಯವಾಗಿ ಈ ರೀತಿ ಸವಾರಿ ಮಾಡ್ತಾ ಇದೆ ಅಂತ ಹಲವು ವರ್ಷಗಳಿಂದ ಅಂದ್ರೆ, ನಾವು ಗಟ್ಟಿಯಾಗಿ ದನಿಯನ್ನ ಎತ್ತಲಿಲ್ಲ ಇದುವರೆಗೆ. ಇದು ನಮ್ಮ ಸಾವು ಬದುಕಿನ ಪ್ರಶ್ನೆ. ನಮ್ಮ ಬೆಡ್ತಿ ಮತ್ತು ಅಘನಾಶಿ ನದಿಯನ್ನ ಉಳಿಸ್ಕೊಳ್ತಕ್ಕಂಥದ್ದು ನಮ್ಮ ಸಾವು ಬದುಕಿನ ಪ್ರಶ್ನೆ, ನಮ್ಮ ಮೀನುಗಾರಿಕೆಯ ಪ್ರಶ್ನೆ, ನಮ್ಮ ಕೃಷಿಗಾರ ಪ್ರಶ್ನೆ, ನಮ್ಮ ತೀರ್ಥಕ್ಷೇತ್ರಗಳು ಪುಣ್ಯಕ್ಷೇತ್ರಗಳೆಲ್ಲ ಈ ನದಿ ದಡಗಳ ಮೇಲಿದೆ. ಇದನ್ನೆಲ್ಲ ನಾವು ಉಳಿಸಿಕೊಳ್ಳಲೇಬೇಕು ಅಂತ ಅನ್ನೋದಾದ್ರೆ ನಾವು ಈ ಐದು ಬೆಟ್ಟು ಒಂದಾಗಬೇಕು. ನಾವು ಮೇಕೆ ಮರಿಗಳ ಹಾಗೆ, ಇದುವರೆಗೆ ನಾವು ಮೇಕೆ ಮರಿಗಳ ಹಾಗೆ ಮ್ಯಾ ಅಂತಿದ್ದವಲ್ಲ, ಅದು ಇನ್ನು ನಡೆಯೋದಿಲ್ಲ. ನಾವು ಹುಲಿಗಳ ಹಾಗೆ ಗರ್ಜನೆ ಮಾಡಬೇಕು. ಆ ರೀತಿ ಗರ್ಜನೆ ಮಾಡತಕ್ಕಂತ ದೊಡ್ಡ ಒಂದು ಸಭೆ ಇದರಲ್ಲಿ ನಡೆದಿದೆ. ಈ ಒಂದು ಒಗ್ಗಟ್ಟನ್ನ ನಾವು ನಿರಂತರವಾಗಿ ಕಾಪಾಡಬೇಕು. ಇದು ಪ್ರಾರಂಭ ಅಷ್ಟೇ, ಇದು ಅಂತ್ಯ ಅಲ್ಲ. ಇನ್ನು ಮುಂದೆ ನಾವು ಈ ಯೋಜನೆ ಅವರನ್ನು ಕೈ ಬಿಡುವ ತನಕ ನಾವು ಒಟ್ಟಾಗಿ ನಮ್ಮ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ನಾವೆಲ್ಲರೂ ಹೋರಾಡಿ ಜಯಗಳಿಸೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ನದಿ ತಿರುವು ಯೋಜನೆಗೆ ತಾವು ವೇದಿಕೆಯಲ್ಲಿ ಇದ್ದವರೆಲ್ಲರೂ ಅದಕ್ಕೆ ಒಮ್ಮತದಿಂದ ನಾವು ವಿರೋಧ ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಜಿಲ್ಲೆಗೆ ಮಾರಕವಾದಂಥದ್ದು ಅಥವಾ ಜಿಲ್ಲೆಯ ಜನಕ್ಕೆ ಬೇಡವಾದದ್ದು ಅಥವಾ ಅದರಿಂದ ಜಿಲ್ಲೆಯ ಜನಕ್ಕೆ ತೊಂದರೆ ಆಗ್ತದೆ ಅಂತ ಆದ್ರೆ ನಮ್ಮನ್ನ ಜವಾಬ್ದಾರಿ ಸ್ಥಾನಕ್ಕೆ ತಾವು ಕಳಿಸಿದ್ದು, ನೀವೇ ಕಳಿಸಿದ್ದು. ನಿಮಗೆ ತೊಂದರೆ ಆಗದಿದ್ದ ಹಾಗೆ ನೋಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿಯಾಗಿರ್ತದೆ. ಇದರಲ್ಲಿ ಎರಡು ಮಾತಿಲ್ಲ. ಹೇಳಿದ್ರು ಕುಮಾರಸ್ವಾಮಿ ಅವರು, ಕೈಗಾ ಇರಬಹುದು, ಈಗ ಮತ್ತೆ ಪುನಃ 4, 5, 6 ಅಣು ಸ್ಥಾವರ ನಾವು ವಿರೋಧ ಮಾಡ್ತಾ ಇದ್ರು ಅದು ಆಗ್ತಾ ಇದೆ.
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಮಂಕಾಳು ವೈದ್ಯರವರೇ, ಶಾಸಕರಾದಂಥ ಶ್ರೀಯುತ ಶಿವರಾಮ್ ಹೆಬ್ಬಾರ್ ಅವರೇ, ಭೀಮಣ್ಣ ನಾಯ್ಕ ಅವರೇ, ಶಾಂತಾರಾಮ್ ಸಿದ್ದಿ ಅವರೇ, ಹಾಗೂ ಇದುವರೆಗೆ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರುವಂಥ ಶ್ರೀಯುತ BM Kumaraswamy ಅವರೇ, ಅನಂತ್ ಅಶೀಸ್ ಅವರನ್ನು ಒಳಗೊಂಡಂತೆ ವೇದಿಕೆ ಮೇಲಿರುವಂತಹ ಎಲ್ಲ ಸಂಘಟಕ ಜವಾಬ್ದಾರಿ ನಿರ್ವಹಿಸ್ತಾ ಇರುವಂಥ ಪ್ರಮುಖರೇ, ಸಭೆಯಲ್ಲಿ ಸೇರಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೇ, ನಾನು ನನ್ನ ಮಾತು ಎಲ್ಲಿಂದ ಶುರು ಮಾಡಲಿ ಅಂತ ನೋಡಿದೆ. ಹಿಂದೆಲ್ಲ ಮಾತನಾಡಿದವ್ರ ಬಗ್ಗೆ ಮಾತಾಡ್ಕೊಂಡು ಶುರು ಮಾಡ್ಲೋ ಅಥವಾ ನಂದೇ ಆದ ಮಾತಷ್ಟೇ ನಾನು ಆಡ್ಲೋ ಅಂತ ಯೋಚನೆ ಮಾಡ್ತಾ ಇದ್ದೆ. ಏಕೆಂದ್ರೆ ನಮಗೂ ಬಹಳ ಮಾತಾಡ್ಲಿಕ್ಕೆ ಬರ್ತದೆ ನಮಗೂ, ಆದ್ರೆ ಈ ವೇದಿಕೆಯಲ್ಲಿ ಏನ್ ಮಾತಾಡಬೇಕು ಅಂತ ನನಗೆ ಗೊತ್ತದೆ. ಹಾಗಾಗಿ ಇನ್ನೇನೂ ಮಾತಾಡೋದಿಲ್ಲ. ಈ ವೇದಿಕೆಗೆ ಏನ್ ಮಾತಾಡಬೇಕು, ಪೂಜ್ಯ ಸ್ವಾಮೀಜಿಯವರಿಗೆ ಏನ್ ಮಾತಾಡಬೇಕು ಅದನ್ನ ಮಾತಾಡ್ತೇನೆ. ತಾವು ಉಳಿದಿದ್ದ ಯಾವ ವಿಷಯ ಇಲ್ಲಿ ಪ್ರಸ್ತಾಪ ಏನಾಗಿದೆಯಲ್ಲ ಅದಕ್ಕೆ ಉತ್ತರ ನನಗೆ ಕೊಡ್ಲಿಕ್ಕೆ ಬರಲಿಲ್ಲ ಅಂತ ಅನ್ಕೋಬೇಡಿ ಯಾರು. ನಾನು ಇಷ್ಟೇ ಹೇಳೋದಕ್ಕೆ ಬಯಸೋದು. ನಾನು ಪರಿಸರ ಹೋರಾಟದಲ್ಲಿ 90ನೇ ಇಸ್ವಿಯಿಂದ ಪೂಜ್ಯ ಸ್ವಾಮೀಜಿಯವರು ಪಾದಯಾತ್ರೆಯನ್ನು ಯಾವಾಗ ಮಾಡಿದ್ರೋ ಆ ಕ್ಷಣದಿಂದ ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ಒಬ್ಬ ಪದಾಧಿಕಾರಿಯಾಗಿ ಇದ್ದೇನೆ, ಇವತ್ತಿಗೂ ಇದ್ದೇನೆ. ಅವತ್ತಿಂದ ಇವತ್ತಿನ ತನಕ ನಿಮ್ಮ ಪ್ರತಿನಿಧಿಯಾಗಿ ನನ್ನ ನಿಲುವಿನಲ್ಲಿ ಯಾವ ಕ್ಷಣದಲ್ಲೂ ವ್ಯತ್ಯಾಸ ಆಗಿಲ್ಲ, ಅದು ಆಗೋದಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದ್ದೇನೆ. ನೀವೆಲ್ಲ ಸಾಕ್ಷಿ ಇದ್ದೀರಿ ಇದಕ್ಕೆ. ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ನಮ್ಮ ಜಿಲ್ಲೆಯ ಪರಿಸರದ ರಕ್ಷಣೆಯಲ್ಲಿ, ಪ್ರಕೃತಿಯ ರಕ್ಷಣೆಯಲ್ಲಿ, ನಮ್ಮ ಜಿಲ್ಲೆಯ ಆಗುಹೋಗುಗಳ ಹಿನ್ನೆಲೆಯಲ್ಲಿ ಯಾವೆಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ಳುತ್ತೋ ಅದಕ್ಕೆ ನಾನು ಬದ್ಧ ಅನ್ನುವಂಥ ಮಾತು ಹೇಳಿದ್ದೇನೆ. ಅಷ್ಟೇ ಅಲ್ಲ, ಇವತ್ತು ನಮ್ಮೆಲ್ಲ ಪ್ರತಿನಿಧಿಗಳ ಮೇಲೆ ವಿಶ್ವಾಸ ಇಟ್ಟು ಹೇಳ್ತೇನೆ, ನಾವೆಲ್ಲರೂ ಬದ್ಧರಾಗಿದ್ದೇವೆ ನಿಮ್ಮ ಜೊತೆಯಲ್ಲಿ ಅನ್ನೋದನ್ನ ನಾನು ವಿಶ್ವಾಸದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.
ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ಕಾಗೇರಿಯವರು ಅನೇಕ ವಿಚಾರನ ಪ್ರಸ್ತಾಪ ಮಾಡಿದರು. ರಾಜಕೀಯವಾಗಿ ಅವ್ರು ಏನು ಹೇಳಿದರು, ಇವರೇನು ಹೇಳಿದರು ಹೇಳೋ ಸಂಘರ್ಷಕ್ಕೆ ನಾವು ಇಳಿಯೋದಿಲ್ಲ. ಆದರೆ ನಾವೆಲ್ಲರೂ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವು ಸಭೆ ಹೊರಗೆ ಹೋದ್ಮೇಲೆ ಮತ್ತೊಮ್ಮೆ ಕೌಂಟರ್ ಕೊಡುವಾಗ ಸಾಧ್ಯ ಇದ್ದಷ್ಟು ಈ ಸಂಖ್ಯೆ, ಈ ಜಿಲ್ಲೆ ಪರಿಸರ, ಈ ಜಿಲ್ಲೆ ಪರಿಸ್ಥಿತಿ, ಈ ಜಿಲ್ಲೆ ಮೀನುಗಾರಿಕೆ, ಈ ಜಿಲ್ಲೆ ವ್ಯವಸಾಯ ಇವೆಲ್ಲವೂ ಜೀವಂತವಾಗಿರೋದಕ್ಕೆ ಸಾಧ್ಯ ಆಗುತ್ತೆ.
ಆ ಎಲ್ಲ ಯೋಜನೆಗಳಲ್ಲೂ ಈಗಾಗಲೇ ಕಡೆ ಪಕ್ಷ ಒಂದು ಪಬ್ಲಿಕ್ ಹಿಯರಿಂಗ್, ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹ ಮಾಡಿ ಅದರ ಲಾಭ ಹಾನಿಗಳನ್ನು ಯೋಚನೆ ಮಾಡೋ ಕೆಲಸ ಆದರೂ ಸರ್ಕಾರ ಮಾಡ್ಬೇಕನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಾವೆಲ್ಲರೂ ಒಕ್ಕೊರಲಿನಿಂದ ಘೋಷಣೆ ಕೂಗಿ ಪೂಜ್ಯ ಸ್ವಾಮೀಜಿಯವರ ನೇತೃತ್ವದ ಈ ಹೋರಾಟಕ್ಕೆ, ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ನೇತೃತ್ವದ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸುವಂತ ಹೇಳಿ ಪರಿಸರ ಉಳಿಸಲು ನಮಸ್ತೆ.
ಬನ್ನಿ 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 ಮಕ್ಕಳ್ರ.